ಸಂವಿಧಾನ ರಚನೆ ಆಯಿತು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಚ್ಚರಿಸಿದ್ದಾರೆ. ಮನುವಾದಿಗಳಿಂದ ಎಚ್ಚರ ಅಂತ ಹೇಳಿದ್ದಾರೆ.
ಸಮಾಜ ಕಲ್ಯಾಣ
ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬೆಂಗಳೂರಿನ ವಸಂತನಗರದ ಡಾಕ್ಟರ್ BR Ambedkar ಭವನದಲ್ಲಿ ಆಯೋಜಿಸಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮನುಸ್ಮೃತಿಯಲ್ಲಿದ್ದ ಮನುಷ್ಯ ವಿರೋಧಿ, ಸಮಾನತೆ ವಿರೋಧಿ ನಿಯಮಗಳಿಗೆ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅವಕಾಶ ಇಲ್ಲದಂತಾಯಿತು. ಅದಕ್ಕೆ ಮನುವಾದಿಗಳು ನಮ್ಮ ಸಂವಿಧಾನವನ್ನು ವಿರೋಧಿಸ್ತಾರೆ ಅಂತ ಹೇಳಿದರು. ಸಮ ಸಮಾಜ ನಿರ್ಮಾಣ, ಅಸಮಾನತೆ ನಿವಾರಣೆ ನಮ್ಮ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಆಶಯವಾಗಿತ್ತು. ನಮ್ಮ ದೇಶದ ಜನತೆಗೆ ಎಂಥ ಸಂವಿಧಾನ ಬೇಕು ಎನ್ನುವ ಬಗ್ಗೆ ವರ್ಷಗಳ ಕಾಲ ಸಂವಿಧಾನ ಸಭೆಯಲ್ಲಿ ಸಮಗ್ರ ಚರ್ಚೆ ನಡೆಸಿ ಸಂವಿಧಾನವನ್ನು ರೂಪಿಸಿ ಅಂಗೀಕರಿಸಲಾಯಿತು ಅಂತ ಹೇಳಿದರು.
ಭೂದೇವಿಯ ಮಕುಟ.
106 ಬಾರಿ ತಿದ್ದುಪಡಿಯಾಗಿದೆ. ಅಲ್ಲಿ ಇತಿಹಾಸ ಅಂತ ಹೇಳಿ ಹೇಳ್ತಾ ಇದ್ರು. ಬಹಳ ಜನ ಸಂವಿಧಾನ ಓದ್ಕೊಂಡವರು ಇದ್ದೀರಿ, ತಿಳ್ಕೊಂಡವರು ಇದ್ದೀರಿ, ಓದ್ಕೊಂಡವರು ಸಂವಿಧಾನ ಓದ್ಕೊಂಡವರು ಇದ್ದೀರಿ, ತಿಳ್ಕೊಂಡವರು ಇದ್ದೀರಿ, ಓದ್ಕೊಂಡವರು ಇದ್ದಾರೆ. ಸಂವಿಧಾನ ವಿರೋಧಿಗಳು ಯಾರು? ನೋಡಿ, ನೀನೇ ಹೇಳ್ತಾ ಇದೀಯ, ಮನುವಾದಿಗಳು. ಅದು ಯಾವ್ದಪ್ಪ ಅಂತಂದ್ರೆ ಮನುಸ್ಮೃತಿ. ಗೊತ್ತಾಯ್ತೇನೆ? LLM ಓದಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಕಾನ್ಸ್ಟಿಟ್ಯೂಷನಲ್ ಲಾ ತಗೊಂಡಿದ್ದಾರೆ. Federal constitution, unitary constitution, written constitution, unwritten ಕಾನ್ಸ್ಟಿಟ್ಯೂಷನ್ಗಳಂತ ಇದ್ದಾವೆ. Federal constitution, unitary constitution, written constitution, unwritten ಕಾನ್ಸ್ಟಿಟ್ಯೂಷನ್ಗಳಂತ ಇದ್ದಾವೆ. ಕಾನ್ಸ್ಟಿಟ್ಯೂಷನ್, ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ಗಳಂತ ಇದ್ದಾವೆ. ಕಾನ್ಸ್ಟಿಟ್ಯೂಷನ್ ಆದರೆ ನಮ್ಮ ದೇಶದಲ್ಲಿ ಅಷ್ಟು ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ, ಸಂಸ್ಕೃತಿಗಳು. ಆದರೆ ನಮ್ಮ ದೇಶದಲ್ಲಿ ಅಷ್ಟು ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ, ಸಂಸ್ಕೃತಿಗಳು, ಭಾಷೆಗಳು ಬೇರೆ ಯಾವ ಜಗತ್ತಿನ ಯಾವ ದೇಶದಲ್ಲೂ ಕೂಡ ಇಲ್ಲ. ಯಾವ ದೇಶದಲ್ಲೂ ಕೂಡ ಇಲ್ಲ. ಅದಕ್ಕೋಸ್ಕರ ಇವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಈ ಮನುವಾದಿಗಳು ಏನ್ ಹೇಳ್ತಾರೆ ಗೊತ್ತಾ? ಬಾಬಾ ಸಾಹೇಬರು ಸಂವಿಧಾನ ರಚನೆಯಲ್ಲಿ ಪಾತ್ರ ಕಡಿಮೆ, ಅವರು ಪಾತ್ರ ಜಾಸ್ತಿ ಅಂತ ಹೇಳಿ.